ಅಲ್ಲಿ
ನೇ ಬಂತೊಂದಾನೆ ಯಾವೂರಾನೆ. ಎನಿ ರಿಪೇರೀಸ್ ನಾವು ಯಾರನ್ನೂ ಕರ್ಸಲ್ಲ, ಪ್ರಾಮಿಸ್ ಹೇಳ್ತಾ ಇರೋದು, ಟು ಬಿ ಆನೆಸ್ಟ್. ಪ್ರತೀಕೆ ರಿಪೇರಿ ಮಾಡಿಬಿಡ್ತಾರೆ.
ದೇವ್ರನ್ನ ಕೇಳ ಏ
ಏ
ಒದ್ದಾಡ್ತಾವಳೆ.
ನಾನು ಏನಕ್ಕೆ ಅತ್ತೆ ಅಂತ ಕರಿತೀನಿ ಅಂತಂದ್ರೆ, ಅಳಿಯ ಅಳಿಯ ಏನಕ್ಕೆ ಅಂತ ಹೇಳಿ ಅಂಟಿ, ಹುಡುಗ ಆಗಿದ್ದಿದ್ರೆ ನನ್ನ ಅಳಿಯ ಮಾಡ್ಕೊತಾ ಇದ್ರು.
ನನ್ನ ಅಳಿಯ ಇವರು. ಅಳಿಯ ಮಾಡ್ಕೋತಿದ್ದೆ.
ನಿಜವಾಗ್ಲೂ ಸಿನಿಮಾ ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು. ಈ ಜಾಗಕ್ಕೆ ಬರಬೇಕು ಅನ್ನೋ ಒಂದು ಸಣ್ಣ ಆಸೆ, ತುಂಬಾ ಚೆನ್ನಾಗಿತ್ತು. ಯಮ್ಮ ಅಡಿ, ಫಸ್ಟ್ ಹೋಗಿ ಪ್ರತೀಕ್ ತೋರಿಸ್ಬೇಕು. ಪ್ರತೀಕ್, ನೀವು ಒಬ್ಬರೇ ಮನೇಲಿರೋದು, ಎಲ್ಲಾರು ಆಚೆ ಇದಾರೆ ಅಂತ. Welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಸೊ ಇವತ್ತೇನಾದ್ರೆ ನಾವಿಬ್ರು ಸೇರ್ಕೊಂಡು ಬ್ಯಾಚುಲರ್ ಲೈಫ್ನ ಎಂಜಾಯ್ ಮಾಡೋಣ ಅಂತ ಡಿಸೈಡ್ ಆಗಿದ್ದೀವಿ. ಸೊ ಇವತ್ತಂತಲ್ಲ, 3 ದಿನದಿಂದ ಓದ್ಲಾ ಹೊಡಿತಾ ಇರೋದೆ.
ಯಾಕಂದ್ರೆ ಇವತ್ತು ಸಂಡೇ ಸಂಡೇ. ಇಲ್ಲ, ಈಗ ಕೆಲಸ ಮಾಡ್ತಾವಲ್ವ ಪಾಪ.
ಹಾ, ಅಂದ್ರೆ ಕೆಲಸ ಮಾಡ್ತಾ ಇದೀವಿ.
ಮಾಡಿ.
ನಾನು ಅಡಿಗೆ ಅಥವಾ ಮನೆ ಅದೆಲ್ಲ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಓದ್ಲಾ ಅಂದಿದ್ದು.
ಹಾ, ಆಯ್ತಾ. ಓಕೆ ಓಕೆ. ಅದೆಲ್ಲ ಅಲ್ಲ, ಇದು ಹೊರಗಡೆ ತಿನ್ನೋದೆಲ್ಲ ಅದೇನು ಓತ್ಲ ಅಲ್ಲ ಪಾಪ,
ಈಗ ಏನೋ ಒಂದು ಆಪೋಸಿಟ್ ಆಗಿ ಇಟ್ಕೊಂಡ್ಬಿಡ್ಬೇಕು ನಾನು ಹೇಳಿದ್ನ.
ಅಲ್ವಾ?
ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ನಮಗೆ ಯಾವತ್ತು we don't feel ಭಾನುವಾರ, every day is like work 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 ಥರ. ಓಕೆ, ಈ ಭಾನುವಾರ ಈಗ ನಾವು ಬ್ರೇಕ್ಫಾಸ್ಟ್ ತಿನ್ನಕ್ಕೆ ಹೋಗ್ತಿದ್ದೀವಿ. ಆಲ್ರೆಡಿ 11 o'clock ಆಗಿಬಿಟ್ಟಿದೆ. ಹೋಗಿ ಬ್ರೇಕ್ಫಾಸ್ಟ್ ತಿನ್ಕೊಂಡು ಒಂದೊಳ್ಳೆ ಕಾಫಿ ಕುಡ್ಕೊಂಡು ಅದಾ
ಈಗೇನು ಗೊತ್ತಾ, ನಾನು ಬ್ಯಾಚುಲರ್ ಲೈಫು ಲೀಡ್ ಮಾಡೋದಿರಲಿ, ನನ್ನ ಹೆಂಡತಿ ಅವಳ ಚಡಿ ದೋಸ್ತ ಜೊತೆ ಔಟಿಂಗ್ ಹೋಗ್ತಾ ಇದ್ದಾಳೆ. ಆ ಎಕ್ಸೈಟ್ಮೆಂಟ್, ಡೇಟಿಂಗ್, ಆ ಎಕ್ಸೈಟ್ಮೆಂಟ್ ಮುಖದಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಾ ಡಾರ್ಲಿಂಗ್?
ಡೇಟಿಂಗ್ ಹೋಗ್ತಾ ಇದೀವಿ, ಡೇಟಿಂಗ್. ಇಲ್ಲ, ಏನ್ ಗೊತ್ತಾ ಬೇಜಾರಾಗೋದು ಅಂದ್ರೆ, ಓಡಾಡೋ ಟೈಮಲ್ಲಿ, ಕಾಲೇಜ್ ಟೈಮಲ್ಲಿ ಹೊರಗಡೆ ಹೋಗೋದು, ಫಿಲಮ್ಮು, ಸಿನಿಮಾ ಅವೆಲ್ಲ, ಪಬ್ಬು ಆ ಥರದ್ದೆಲ್ಲ ಹೋಗೇ ಇಲ್ಲ. ಅಷ್ಟೊತ್ತಿಗೆ ಎಲ್ಲ ಲೈಫು ಇಲ್ಲಿವರೆಗೂ ಬಂದ್ಬಿಟ್ಟಿದೆ.
ಓಕೆ, ಅದೆಲ್ಲ ನೀವು ನೋಡೋಕ್ಕಿಂತ ಮುಂಚೆ, ಹೋಗೋಕ್ಕಿಂತ ಮುಂಚೆ ಆ ಫ್ರೆಂಡ್ ಯಾರು ಅಂತ ಜಸ್ಟ್ ಗೆಸ್ ಮಾಡಿ. ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ, ಬಟ್ ಅವ್ರನ್ನ ತೋರ್ಸೋದಿಲ್ಲ ನಾವು ಬ್ಲಾಗಲ್ಲಿ, because of ಅವ್ರಿಗೆ ಸ್ವಲ್ಪ ನಾಚಿಕೆ, ಅಂದ್ರೆ ದೃಷ್ಟಿ ಅಂತೆ ಅವ್ರಿಗೆ.
ಒನ್ ಅಂಡ್ ಓನ್ಲಿ.
ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದಾಗ ಅದು ದೃಷ್ಟಿ ಆಗ್ಬಿಟ್ಟು ಒಂದು ವಾರ ಎದ್ದಿರ್ಲಿಲ್ವಂತೆ.
ಹಂಗೇನಿಲ್ಲ,
ಸೊ ಕೆಲವೊಬ್ಬರಿಗೆ ದೃಷ್ಟಿ ಜಾಸ್ತಿ ಆಗುತ್ತೆ, ಅವ್ರು ತುಂಬ ಕ್ಯೂಟ್ ಆಗಿದ್ದಾರೆ.
ಶಟ್ ಅಪ್.
ಸೊ ಎಲ್ಲ
ಅಫ್ಕೋರ್ಸ್ ಕ್ಯೂಟ್ ಆಗಿದ್ದಾಳೆ, but let her come, she'll bounce back. ಬೇಗ ಬರ್ತಾಳೆ ನಿಮ್ಮೆಲ್ಲರ ಮುಂದೆ. ಅವಾಗ ನಾವಿಬ್ರು ಸೇರ್ಕೊಂಡು ವಿಡಿಯೋ ಮಾಡ್ತೀವಿ.
ಆಯ್ತಾ, ನೀವು ದೃಷ್ಟಿ ಹಾಕ್ಬಿಟ್ಟು ನೋಡಿ, ಇನ್ನೂ ಬೌನ್ಸ್ ಬ್ಯಾಕೇ ಆಗಿಲ್ಲ ಅವರು.
Shut up.
3 ತಿಂಗಳಾಯ್ತು.
ಸೊ ಈಗ ಇಲ್ಲಿಂದ ಮುಗಿಸ್ಕೊಂಡು ರೆಡಿಯಾಗಿ ಅವಳನ್ನ ಮೀಟ್ ಮಾಡಕ್ ಹೋಗ್ತೀನಿ. ಒಂದಷ್ಟು ವಿಷಯಗಳು, ಅವಳು ಬರಲ್ಲ, ಬಟ್ ನಾನು ಏನೇನು ಮಾಡಿದೆ, ಏನೇನು ಆಯಿತು ಅಂತ ಎಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ನಾನೊಂದು ಬರ್ಡೇ ಟೈಮಲ್ಲಿ ಒಂದು ವಿಶ್ ಕೇಳಿದ್ದೆ, ನಂಗೊಂದು ವಿಶ್ ಇದೆ ಅಂತ. ಆ ವಿಶ್ನ ಇವತ್ತು ಈಡೇರಿಸ್ತಾ ಇದ್ದಾಳೆ.
ಓ ಹೌದಾ,
ಹಾ, ಅವಾಗ ನೀವು ಬರಲ್ಲ, ದೂರ ಅದು ಇದು ಅಂತೆಲ್ಲ ಅಂದ್ರಲ್ವಾ?
ಹಾಂ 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 ಹಾಂ.
ಸೊ ಹಾಗಾಗಿ ಬೇಡ ಚಿನ್ನ, ನಾವಿಬ್ರೇ ಹೋಗೋಣ, ನಾನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ದಾಳ. ಸೊ ಹಾಗಾಗಿ
ಓ ಮೈ ಗಾಶ್.
ಸೊ ನಮಕ್ ಸೋರದ ಮುಖ್ಯ ಥರ ನಮಗೆ ಊಟ ತುಂಬಾ ಇಂಪಾರ್ಟೆಂಟ್ ಲೈಫಲ್ಲಿ. ಸೊ ಒಂದು ಒಳ್ಳೆ ಇದಕ್ಕೆ ಹೋಗ್ತೀವಿ. ಯೂಶುವಲಿ ನಾನು ಅವಳು ಎಲ್ಲಾರು ಹೊರಗಡೆ ಹೋಗ್ಬೇಕಂದ್ರೆ ಫಸ್ಟ್ ಅವಳು ಹೇಳೋದೇ, ಒಳ್ಳೆ ಹೋಟ್ಲಿಗೆ ಹೋಗಿ ಒಳ್ಳೆ ಊಟ ಮಾಡೋಣ ಅಂತ. So she is very happy ಎಲ್ಲಾರ ಯಾರನ್ನಾರು ಅವ್ರ ಲವ್ಡ್ ಒನ್ಸ್ನ ಹೋಟೆಲ್ ಕರ್ಕೊಂಡು ಹೋಗ್ಬೇಕಂತ. ಸೊ ಫಸ್ಟ್ ನಾವಿಬ್ರು ಹೋಗೋದೇ ಹೋಟೆಲ್ಗೆ. ಮೋಸ್ಟ್ ಹೋಗಿರೋದೇ ಈ ನಂದಿನಿ ಹೋಟೆಲ್ಲು, ಆ ಥರ ಈ ಥರ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡ್ ಬಂದಿರ್ತೀವಿ ಮೋಸ್ಟ್. ಆಮೇಲೆ ತುಂಬ ತೀರಾ ಕಡಿಮೆ ಇಷ್ಟು ವರ್ಷದಲ್ಲಿ ಆಚೆ ಹೋಗಿರೋದು, ತಿರ್ಗಾಡಿರೋದು ಎಲ್ಲಾನು. ಸೊ ಅವಾಗವಾಗ ಈ ಥರ ಸಮಯ ಸಿಕ್ಕಿದಾಗ ಫುಲ್ಫಿಲ್ ಮಾಡ್ಕೊತಿರ್ತೀವಿ. ಸೊ ಆ ಫುಲ್ಫಿಲ್ ಮಾಡ್ಕೊಳ್ಳೋಕೆ ಸ್ಪೇಸ್ ಮಾಡಿಕೊಟ್ಟಿರುವಂತಹ ಎಲ್ಲ ಗಣ್ಯಾದ ಗಣ್ಯ ಗಣ್ಯ ವ್ಯಕ್ತಿದಿರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಅಲ್ಲ, ನೀ ಈಗ ಸಂಡೇ ಹೋಗ್ತಿಲ್ಲ, ನಾನು ಇಲ್ಲಿ ಬ್ಯಾಚುಲರ್ ಲೈಫ್ನ.
ಪ್ರತೀಕ್ ಏನ್ ಎಂಜಾಯ್ ಮಾಡ್ತಾರೆ ಸಪ್ಪೆ.
ಅದು ನೀನ್ ಅನ್ಕೊಂಡಿದ್ಯಾ?
ಅಲ್ಲ.
ಮನ್ಸು ಇಲ್ಲಿ ಖುಷಿ ಆಗ್ಬೇಕು, ಇಲ್ಲಿ ಖುಷಿ ಆಗ್ಬೇಕು, ಅದು ಎಲ್ಲಿದ್ರು ಸರಿ, ನಾ ಕೂಡ ಮಧ್ಯೆ ಇರ್ತೀವೋ ಅಥವಾ ಒಂದು 40 ಜನ ಮಧ್ಯೆ ಇರ್ತೀವೋ.
ಕರೆಕ್ಟ್. ಸಿ, ನಾನು Prateek obviously we are like ಸಿಕ್ಕಾಪಟ್ಟೆ ಡೆಡ್ ಆಪೋಸಿಟ್, ನೀವು ಇಮ್ಯಾಜಿನು ಮಾಡಕ್ಕಾಗಲ್ಲ.
ನಾನು ಒಬ್ನೇ ಬಿಟ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗಿರ್ತೀರಪ್ಪ, ಯಾ ಪೀಸ್ ಆಗಿರ್ಬೇಕು, ಯಾರು ಅರ್ಥ ಹತ್ರ ಇರಬಾರ್ದು.
ನಿನ್ನೆ ಕೇಳ್ತಿದ್ದಂಗೆ ರೀ ಈ ತರ ಹೋಗೋಣ ಅನ್ಕೊಂಡಿದ್, ಅದು ಏನೋ ನಾನು ಇನ್ನ ಕೇಳು ಇಲ್ಲ, ಅದು ಏನೋ ನಾಳೆ ಸಂಡೇ ಅಲ್ವಾ ಫುಲ್ ಎಂಜಾಯ್ ಮಾಡೋಣ ಅಂತ ಅಂದ್ರು.
ನನಗೆ ಇತ್ತೀಚೆಗೆ ಏನು ಗೊತ್ತಾ ಡಾರ್ಲಿಂಗ್ಸ್, ಅದೊಂದು ಮೈಂಡ್ ಸೆಟ್ ಮಾಡ್ಕೊಂಡ್ ಅಲ್ಲ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಸಂಡೇ ಅಂದ್ರೆ ಕೆಲಸ ಮಾಡಬಾರ್ದು ಅಂತ.
ಇತ್ತೀಚೆಗೆ ಅಂತ ಏನಿಲ್ಲ.
ಆದ್ರೂ ಇವತ್ತು ಬೆಳಿಗ್ಗೆ ಕೆಲಸ ಮಾಡ್ದು, ಅಯ್ಯೋ ಹೇಳ್ತು.
ಇವತ್ತು ಬೆಳಗ್ಗೆ ಈ ಕೆಲಸ ಮಾಡೋದಕ್ಕೆ 11 o'clock ಆಯ್ತು. ಇನ್ನೂ ಒಂಚೂರು ಕೆಲಸ ಇದೆ, ಅದನ್ನ ಪ್ರತೀಕ್ ಅವ್ರು ಮಾಡಿ ಮುಗಿಸ್ತಾರೆ. ಆಮೇಲೆ ಇವತ್ತು ವಿಡಿಯೋ ರಿಲೀಸ್ ಮಾಡಿದ್ದೀವಿ ಸಾಂಗ್ದು,
ಅದು ಇವ್ರಿಗೆ ನೆನ್ನೆ ಆಗಿರುತ್ತೆ, ಮೊನ್ನೆ ಆಗಿರುತ್ತೆ ಅವ್ರಿಗೆ. ಹಾಂ,
ಕಡಲೆಕಾಯಿ ಪರ್ಸೆದು ವಿಡಿಯೋ ಮಾಡಿದ್ವಿ.
ಹ್ಞೂ
ನಿಮ್ಗೆಲ್ಲ ಇಷ್ಟ ಮಾಂಟೇಜಸ್ ಸಾಂಗ್ಸ್ ಅಂತ ಎಲ್ಲರೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ, ತುಂಬಾ thanks ಅದಕ್ಕೆ.
ಹ್ಞೂ
ಈಗ ತಿಂಡಿ ಏನ್ ತಿನ್ನೋದು?
ನಾನು ಪೂರಿ ಅಂತ ಡಿಸೈಡ್ ಆಗಿದ್ದೀನಿ.
ನೋಡಿದ್ರಾ ಹೆಂಗಿದ್ದವ್ರು ಹೆಂಗಾಗ್ಬಿಟ್ಟು ಅವ್ರ ಪ್ರತೀಕ್ ಅಂದ್ರೆ can't even imagine.
Uncle uncle uncle, ಒಂದು ಪಾಪು ಆಗ್ಬಿಟ್ಟು ಅಂಕಲ್ ಆಗ್ಬಿಟ್ಟಿದ್ದೀನಿ
ನಿನ್ನೆ ಆನವ್ನ ಮಧ್ಯರಾತ್ರಿ ಅಲ್ಲ, ಒಂದ್ 11 ಗಂಟೆ ಹಂಗೆ ಇಮಿಡಿಯೇಟ್ ಆಗಿ ಹೋಗಿ ನೋಡ್ಕೊಂಡು ಮುದ್ದಾಡ್ಕೊಂಡು.
ಅಲ್ವಾ? ಫುಟೇಜ್ ಹಾಕು.
ಆ ಫುಟೇಜ್ ಇಲ್ಲ, ಹಿಂಗ್ ತೆಗ್ದಿದ್ದೀನಿ ಇನ್ಸ್ಟಾಗ್ರಾಮ್ ತರದ್ದು.
ಏ ಇದೆ, ಅದನ್ನೇ ಹಾಕು. ಹೆಂಗಿತ್ತು ನೋಡಿ ಅವ್ನು ನನ್ನ ಅಂಬಾರಿ ಮಾಡಿರೋದು. ಸರಿ ಡಾರ್ಲಿಂಗ್ಸ್, ಆ ವಿಡಿಯೋ ನೋಡ್ಕೊ ಬನ್ನಿ ಈಗ.
ಅಮ್ಮ
ಅಲ್ಲಿ
ನೇ ಬಂತೊಂದಾನೆ ಯಾವೂರಾನೆ ಬಿಜಾಪುರದಾನೆ.
ಅವನಿಗೋಸ್ಕರ ಎಷ್ಟು ಜನ ಕಾಯ್ತಾ ಇರ್ತಾರೆ ಗೊತ್ತಾ?
ಓ ಏನೋ ಮಟನ್ ಅಂಗಡಿ ಪಾಪ ಜಟ್ಟ ಅಂತೇನೋ.
ಹ್ಞೂ ಏನೋ ಇಷ್ಟೊಂದು ಓ ಸಂಡೇ ಅನ್ಸುತ್ತೆ.
ಭಾನುವಾರ ರೀ, ಯಾರು ಭಾನುವಾರ ಬೆಳಗ್ಗೆ ತಿಂಡಿ ಎಲ್ಲ ಮಾಡಲ್ಲ, ಮಧ್ಯಾಹ್ನ ಅಡುಗೆ ಮಾಡಲ್ಲ, ರಾತ್ರಿ ಮಾಡಲ್ಲ, ಯಾವಾಗೋ ಒಂದೊತ್ತು ಮಾಡ್ಕೊಂತಾರೆ.
ಹ್ಞೂ
ಬೆಳಗ್ಗೆ ಮಾಡಿದ್ರೆ ಮಧ್ಯಾಹ್ನ ಹೋಗ್ತಾರೆ, ಮಧ್ಯಾಹ್ನ ಮಾಡಿದ್ರೆ ರಾತ್ರಿ ಹೋಗ್ತಾರೆ, ಇಲ್ಲ ಮೂರೊತ್ತು ಹೋಟ್ಲಲ್ಲೇ ತಿಂತಾರೆ.
ನಾವು ಸಂಡೇಸ್ ಆಚೆ ಬಂದು ಈ ಥರದ್ದೆಲ್ಲ it's very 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 rare. We don't do all such things.
ನಾವು ಅಲ್ಲಿ ಕದಂಬದ ಯಾವುದೋ ಇದೆಯಲ್ಲ, ಅಲ್ಲಿ ಹೋಗ್ಬಿಡೋಣ.
ಏ ಇಲ್ಲೇ ತಿನ್ನೋಣ ಪಾಪ. ಇಲ್ಲಿ ನೀವೇ ಹೇಳಿ ಅಂದ್ರೆ ಅಲ್ಲೇ ಹೇಳ್ತಿದ್ದೀರ ಕೃಷ್ಣ.
ಹಾಂ, ಕೃಷ್ಣ ಕೃಷ್ಣ
ನಿಮ್ಮಿಷ್ಟ.
ಹೋಗೋಣ ಕೃಷ್ಣಗೆ.
ಅಲ್ಲೂ ರಶ್ಯೇ ಇರುತ್ತೆ.
ಹಂಗಂತೀಯ?
ಅಫ್ಕೋರ್ಸ್ ಸಂಡೇ ಅಲ್ಲೆಲ್ಲ ಅಂಕಲ್ಸು ಎಲ್ಲ ವಾಕಿಂಗ್ ಮುಗಿಸ್ಕೊಂಡು. Okay, see you in hotel.
Thank you supply ಮಾಡಿದ್ದಕ್ಕೆ ಮೌಲ್ಯಶ್ರೀ ಅವರೇ.
Supply ಹಂಗೇನಿಲ್ಲ, ಆ ಥರ
ಎಷ್ಟೋ ದಿನಗಳಾದ್ಮೇಲೆ ಪುರಿ ತಿಂತಾ ಇದ್ದೀನಿ. ನೀವು ನೆನ್ನೆನೂ ಮಸಾಲೆ, ಇವತ್ತು ಮಸಾಲೆ, ಏನು ಮಸಾಲೆ ದೋಸೆ ಇದು.
ಗಾಳಿ ಮಿಕ್ಸ್ಕೊಂಡಿದ್ದಾರೆ. ಅಲ್ಲೇ ರೀ, ನನ್ ಬಾಟ್ಲ್ ತಗೊಂಡ್ ಬರೋದೇ ಮರ್ತೋಗಿದ್ದೀನಿ ನಾನು.
ಆಗಿದ್ಯಾ ಮುದ್ದೆ?
ಸೊ ಈಗ ಒಂದು ಬೊಂಬಾಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು, ಒಂದು ಬೊಂಬಾಟ್ ರೀಲ್ ಮಾಡ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದೀವಿ.
ಒಂದು ರೀಲ್ ಮಾಡ್ಕಟ್ಟ,
ಹಾಗೆ ಹೋಗಿ ನಮ್ಮನ್ನ ಮಾತಾಡ್ಸ್ಕೊಂಡು ಒಂದಷ್ಟು ಕೆಲಸಗಳಿದೆ. ಕೆಲಸ ಏನಂತ ಗೊತ್ತಲ್ವಾ?
ಅಯ್ಯೋ ಖುಷಿ ನೋಡ್ರಪ್ಪ, ಖುಷಿಯಾ ಪಾಪ.
ಹೊಟ್ಟೆ ಉರಿ ನೋಡ್ರಪ್ಪ, ಹೊಟ್ಟೆ ಉರಿಯಾ. ಪ್ರತೀಕು ಫುಲ್ ಖುಷಿಯಾಗಿದ್ದಾರೆ, ಒಳ್ಳೆ ಸ್ಪೇಸ್ ಸಿಗುತ್ತೆ, ಜಾಲಿ ಮಾಡ್ಬೋದು ಅಂತ.
ವೆಬ್ ಸೀರೀಸ್ನ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಹಿಂಗೆ ನಾವು.
ಓಕೆ,
ಓಕೆ, ನೀವು ಏನೇನ್ ಮಾಡಿದ್ರಿ ಭಾನುವಾರ ಅಂತ ನನಗೆ ಹಂಗೆ ಕಮೆಂಟ್ ಎಲ್ಲ ತಿಳಿಸ್ಬೇಡಿ, ಓಕೆನಾ? See you all again, bye.
ಏನಾಗುತ್ತೆ ನೀವು
ನನ್ ಬೊಂಗೋರಿ ಶೃಂಗೋರಿ
ಏನು ಜಿಗ್ಗಿ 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 ಅದು ಬಟ್ ನೋಡಿ, ಓಹ್ ಖುಷಿ ಆಗ್ಬಿಟ್ಟು ಆಡ್ತಾ ಇರೋದು ನೋಡಿ ಇಲ್ಲಿ. ಸಖತ್ತಾಗೈತಮ್ಮ.
ಸಖತ್ತಾಗೈತೆ. ಈ ಸಾಂಗ್ ಬರುತ್ತೆ, ವೆಯ್ಟ್ ಮಾಡಿ.
ಐಸ್ ಕ್ರೀಮು ಹಂಗೆ ಆಡಿಸ್ತೈತೆ ಟೇಸ್ಟ್ ಬಡ್ಸು.
ಕೋಲ್ಡ್ ಎಲ್ಲ ನೆನ್ನೆಗೆ ಹೋಯ್ತು, ನೀವು ಯಾರೋ ಬೈಬಾರ್ದು ನಂಗೆ.
ಓಹೋ, ಇಲ್ಲ ಅವ್ರೆ ಡೌನ್ ಹೋಗ್ತಾ ಇದೆ ಪಾಪ.
ಏನು ಮಾಡ್ತಾ ಇದ್ದೀರಾ?
ಇದು ಪೂರ್ತಿ ತುಕ್ಕಿಡ್ದು ಎಲ್ಲ ಸಪ್ಲೈ ಎಲ್ಲ ಕಟ್ಟಾಗ್ಬಿಟ್ಟಿತ್ತು.
ಹಾಂ
ನೀಟಾಗೆಲ್ಲ ತೊಳೆದು ಇವೆಲ್ಲ ಬಿಚ್ಚಿ ಪೆಪ್ಸಿ ಎಲ್ಲ ತಂದಿದ್ದೀನಿ ನೋಡಿ.
ಹಾಂ, ಪೆಪ್ಸಿ.
ಅದೆಲ್ಲ ತುಕ್ಕಿಡ್ದಿರೋದೆಲ್ಲ ಹೋಗಿಸಿ ಈಗ ಮತ್ತೆ ಇದನ್ನು ಸಾಲ್ಡ್ರ್ ಮಾಡಿ ಇದನ್ನು ಮತ್ತೆ ಸಪ್ಲೈ ಕನೆಕ್ಷನ್ ಕೊಟ್ಟು ನೋಡ್ತಾ ಇದ್ದೀನಿ.
ಹಾಂ,
ದೇವ್ರದೇ
ನೋಡಿದ್ರ ನಮ್ಮ ಮನೇಲಿ
ಇದೊಂಚೂರು ಇದು ಇದಾಗಿದೆ, ತುಕ್ಕಿಡ್ದಿದೆ. ಅದು ಕ್ಲೀನ್ ಮಾಡೋಕ್ಕಾಗಲ್ಲ, ಅದು ತರಿಸ್ಬೇಕು ಅಮೆಝಾನಿಂದ. ಇಲ್ಲ ಅಂದರೆ ಕ್ಲೀನ್ ಮಾಡಿದ್ದೀನಿ ಆದಷ್ಟು.
ಸೊ ನಮ್ಮ ಮನೇಲಿ ಯಾವುದೇ washing machine, fridge, any repairs ನಾವು ಯಾರನ್ನೂ ಕರ್ಸಲ್ಲ. ಪ್ರಾಮಿಸ್ ಹೇಳ್ತಾ ಇರೋದು, ಟು ಬಿ ಆನೆಸ್ಟ್. ಪ್ರತೀಕೆ ರಿಪೇರಿ ಮಾಡಿಬಿಡ್ತಾರೆ.
ದೇವ್ರನ್ನ ಕೇಳ್ಕೊಳ್ಳಿ ಆಕ್ಟಿವೇಟ್ ಆಗಲಿ ಅಂತ.
ದೇವ್ರನ್ನ ಕೇಳ್ಕೊತಾ ಇದ್ದೀನಿ. ಹಾಂ,
ಏ
ಏ ಸೂಪರ್,
ನಿನ್ನ ಗಂಡ ಒಬ್ಬ ಮೆಕ್ಯಾನಿಕ್ ಗೊತ್ತಾ?
You are amazing ಪಾಪ, ಸೂಪರ್. ಆ್ಯಂಡ್ ಎವ್ರಿ ಟೈಮ್ ಹಿಂಗೆ ನನಗೇನು ಸರ್ಪ್ರೈಸ್ ಅನ್ಸಲ್ಲ.
ಸೂಪರಾ? ಸೂಪರ್. ಇದೇನು ಗೊತ್ತಾ, ಹೊಟ್ಟೆಲಿರೋ ಬೇಬಿದು heart beat ಕೇಳೋಕ್ಕೆ ಡೋಪ್ಲರ್ ಇದು.
ಡೋಪ್ಲರ್.
ಸೂಪರ್, ಖುಷಿ ಆಯ್ತು ಪಾಪ ರಿಪೇರಿ ಆಗಿತ್ತು.
ನನಗೂ ಖುಷಿ ಆಯಿತು. Thank you.
Welcome. ಇದಕ್ಕೆ 5,000 ರೂಪಾಯಿ ಹೇಳಿದ್ರು ಡಾರ್ಲಿಂಗ್ಸ್. ಇದು ಆ್ಯಕ್ಚುಲಿ 1,500 ರೂಪಾಯಿ, ಬಟ್ ಅಲ್ಲಿ ಕೇಳಿದಾಗ 5,000 ರೂಪಾಯಿ. ನಮ್ಮದು ಹಳೇದು ಆನೋಗ್ ಉಪಯೋಗಿಸ್ತಾ ಇದೆ ಇತ್ತಲ್ಲ ಅಂತ ನೋಡಿದ್ರೆ ನಮ್ಮ ಮೈಸೂರಲ್ಲಿ ಬಿಟ್ಟು ಬಂದಿದ್ದೆ, ಏನೇನೋ ಹಾಕಿ ತುಕ್ಕಿಡಿಸ್ಬಿಟ್ಟಿದ್ರು.
ತುಕ್ಕಿ ಇಡಿಸ್ಬಿಟ್ಟಿರಲ್ಲ ಯಾರು ಕುತ್ಕೊಂಡು, ಅದಾಗದೇ ಆಗಿರುತ್ತೆ. ಓಹೋ, ಹುಷಾರಾಗಿ ಎತ್ತಿಕ್ಕಿದ್ರಲ್ಲ, ಅದು ಮೇಯ್ನು.
ಒದ್ದಾಡ್ತಾವಳೆ. Looking very pretty.
Okay, have fun, bye.
Bye.
ಹಾಂ, ಲೇಟ್ ಆಗೋಯ್ತು, ಸಿಕ್ಕಾಪಟ್ಟೆ ಲೇಟ್ ಆಯಿತು ಹೊರಡೋಷ್ಟೊತ್ತಿಗೆ. ನೋಡೋಣ, ಹೋಗ್ತಾ ಇದ್ದೀನಿ. ಬೀನ್ ಸ್ಟಾರ್ಟೆಡ್, ಈಗ ಸ್ಟಾರ್ಟ್ ಮಾಡಿದ್ದೀನಿ ಕ್ಯಾಬಲ್ಲಿ. ಹಾಂ, 36 ಮಿನಿಟ್ಸ್ ತೋರಿಸ್ತಾ ಇದೆ. 2:58ಗೆ ರೀಚ್ ಆಗ್ತೀನಿ, ಅರೌಂಡ್ 3 o'clock. ಯಾರಾದರೂ ಫ್ರೆಂಡು ಮನೆ ಬಾಗ್ಲ ಹತ್ರ ನಿಂತ್ಕೊಂಡು ವೆಯ್ಟ್ ಮಾಡ್ತಾರಾ? ಬಟ್ ನನ್ನ ಫ್ರೆಂಡ್ ಮಾಡ್ತಾಳೆ. ಆದರೆ ಅವಳು ರೆಡಿ ಆಗಿರೋದನ್ನ ನನ್ನ ಕೈಲಿ I have to still digest. ಓ ಅಲ್ಲ ಕಣೆ, ಏನ್ ಗೊತ್ತಾ, ಇದು ರಿವ್ಯೂ ನೋಡ್ಕೊಂಡು ನೋಡ್ಕೊಂಡು ಬರೋದು ನಾನು ಸಿನಿಮಾದು. ಚೆನ್ನಾಗಿದೆಯಂತೆ. ಹಾಯ್ ಅಂಕಲ್, ಚೆನ್ನಾಗಿದ್ದೀರಾ? ಅಳಿಯ ಬಂದಿದ್ದಾನೆ ಅಂತ ನಿಮ್ಗೇನ್ ಭಯ ಭಕ್ತಿ ಇದೆಯಾ? ನಾನೇ. ಹ್ಞೂ, ಅಳಿಯ ಎಲ್ಲಿ ನಮ್ಮತ್ತೆ?
ಇವರೇ ನಮ್ಮ ಅತ್ತೆ. ನಾನು ಏನಕ್ಕೆ ಅತ್ತೆ ಅಂತ ಕರಿತೀನಿ ಅಂತಂದ್ರೆ, ಅಳಿಯ.
ನನ್ನ ಅಳಿಯ ಇವರು.
ಅಳಿಯ ಏನಕ್ಕೆ ಅಂತ ಹೇಳಿ ಆಂಟಿ. ಹುಡುಗ ಆಗಿದ್ದಿದ್ರೆ ನನ್ನ ಅಳಿಯ ಮಾಡ್ಕೊತಾ ಇದ್ರು.
ಅಳಿಯ ಮಾಡ್ಕೋತಿದ್ದೆ.
ಆಂಟಿ ಮಾಡ್ಕೊತಿದ್ರೋ ಇಲ್ವೋ, ಅವಳಂತೂ ಮಾಡ್ಕೊಂಡಿರೋ ಅವಳನ್ನು.
ಎಷ್ಟು ದಿನ ಆದ್ಮೇಲೆ ಅತ್ತೆ ನೋಡಕ್ ಬಂದವಳು.
ಏನ್ ಮಾಡೋದು?
ಚೆನ್ನಾಗಿದ್ದೀಯಾ?
ಹ್ಞೂ ಆಂಟಿ.
ಹೆಂಗಿದೆ ನಮ್ಮ ಕಂದ?
ಕಂದ. ಅಜ್ಜಿ ಚೆನ್ನಾಗಿದ್ದೀರಾ?
ಬಾ ಗೋಲ ಹೊಡಿ.
ಹಾ, ಚೆನ್ನಾಗಿದ್ದೀರಾ ಆಂಟಿ? ಎಲ್ಲ ಆರಾಮ?
ಇಲ್ಲ ಪಾಪು.
ಪಾಪು ಮನೇಲಿದ್ದಾನೆ, ಅಮ್ಮ ನೋಡ್ಕೊಂತ ಇದ್ದಾರೆ. ಎಸ್.
ಗೋಲ.
ಅಂಕಲ್.
ಗೋಲ ಅಲ್ಲ, ಇನ್ನೇನ?
ಗೋಲ ಅಂದ್ರೆ ಇದೆ ಗೋಲ.
ಮತ್ತೆ?
ನೋಡಿ, ನಮ್ಮ ಮನೆಯಲ್ಲಿ ಫಿಶ್ ಇದೆ. ಎಲ್ರಿಗೂ ಒಂದೊಂದು ಹೆಸರಿಟ್ಟಿದ್ಯಾ?
ಕರ್ಕೊ ಬರ್ಬೇಡ, ಒಬ್ಳೆ. ಏ, ಬಿಸಿನೀರು ಕೇಳ್ತಾ ಇರೋದು, ಬಿಸಿನೀರು ಅಂತ.
ಇಲ್ಲಿ ನೋಡಿ. ಟಂಟ್ರಡೈ ಟಂಟ್ರಡೈ. ಸೊ ಈಗ ಸ್ಟಾರ್ಟ್ ಮಾಡಿದೀವಿ, on the way to Orion Mall. ಯಾವ ಸಿನಿಮಾಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ರೆ, ಯಾವ ಸಿನಿಮಾ?
ಬೇಡರ ಕಣ್ಣಪ್ಪ.
<laughs> ಬೇಡರ ಕಣ್ಣಪ್ಪ ಅಂತ ಅಲ್ಲ, ಗರ್ಲ್ ಫ್ರೆಂಡ್ ಸಿನಿಮಾಗೆ ಹೋಗ್ತಾ ಇದ್ದೀವಿ. ಹೋಗಿ ಲೇಟ್ ಆಗಿಬಿಟ್ಟಿದೆ. ಎಲ್ಲ ಸಿನಿಮಾಗೂ ಲೇಟಾಗಿ ಹೋಗೋದೇ ಆಯಿತು ಭಾಳ. Very upset. ಎಲ್ಲ ಇವಳಿಂದನೇ ಲೇಟು. ನೋಡು, ಸಿನಿಮಾಗೆ ಲೇಟು. ಏನ್ ಜನ ಗುರು, ಎಲ್ಲ ಕಡೆ ಜನ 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 ಜನ. ಒಟ್ನಲ್ಲಿ ಲೇಟಾಗಿ ಬಂದಿದ್ದೀವಿ.
ఓకే, గుర్తుకొచ్చా? కాల్ చేసా. ఏం చేస్తున్నావు నువ్వు? I haven't seen you the whole day. Where are you? Are you in college? I even
Cinema ಈಗ ಇಂಟರ್ವಲ್ ಅಲ್ಲಿದೆ. ಫಸ್ಟ್ ಹಾಫ್ ಮಾತ್ರ ಸಕ್ಕತ್ತಾಗಿತ್ತು. Every women should watch this movie. This is my outfit. ಅರ್ಧ ಸಿನಿಮಾಗೆ ಬರೋದು ಮಾಲಿಗೆ ಪಾಪ್ಕಾರ್ನ್ ತಿನ್ನಕ್ಕೆ. ಎಲ್ಲ ಹುಡುಗಿರ್ ಫ್ರೆಂಡ್ಸ್ ಜೊತೆ ಬನ್ನಿ, ತುಂಬ ಚೆನ್ನಾಗಿದೆ. Please avoid with boy friends. Full cinema ನೋಡಿದ್ಮೇಲೆ ಒಳ್ಳೆ ರಿವ್ಯೂ ಕೊಡ್ತೀನಿ, ಬನ್ನಿ. ಅದಕ್ಕೂ ಫಸ್ಟ್ ಟೈಮು ಖುಷಿ ಖುಷಿಯಾಗಿ ಆಚೆ ಬರ್ತಾ ಇರೋದು. ಹೆಂಗಿತ್ತು ಮೇಡಮ್ ಮೂವಿ? ಮೂವಿ ಹೇಗಿತ್ತು ಮೇಡಮ್? ಎಲ್ಲ ಹೆಣ್ಮಕ್ಳು ನೋಡ್ಬೇಕಲ್ವಾ?
ಹೌದು, ಎಕ್ಸಾಕ್ಟ್ಲಿ.
ರಿವ್ಯೂ ನಾನು ಹೇಳೋದ್ಕಿಂತ, ಹೇಗಿತ್ತು ಮೇಡಮ್ ಸಿನಿಮಾ?
Yeah, it was good.
ತುಂಬಾ ಚೆನ್ನಾಗಿತ್ತಲ್ಲ?
ತುಂಬಾ ಚೆನ್ನಾಗಿತ್ತು.
ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಖುಷಿ ಆಯ್ತು ಅನ್ಸುತ್ತ. ಮಕ್ಕಳು ಅನ್ನೋದ್ಕಿಂತ it is a very nice movie. ತುಂಬಾ ಖುಷಿ ಆಯ್ತು ನೋಡಿ. ಗೊತ್ತಿಲ್ಲ, ನಾವು it was unplanned, ನಾವಿಬ್ರೇ ಏನಕ್ಕೆ ಬಂದ್ವಿ ಅಂತ ಗೊತ್ತಿಲ್ಲ. Universe made us to come ಅನ್ನೋ ಥರ ಸಖತ್ತಾಗಿತ್ತು. ಸಖತ್ ಎಂಜಾಯ್ ಮಾಡಿದ್ವಿ.
ಸಖತ್ತಾಗಿತ್ತು. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Rashmika Mandanna was very nice, well performed. Okay, ಆಗಿದ್ರೆ ಈಗ ಸಿನಿಮಾ ಕತೆ ಮುಗ್ದಿದೆ. ನೆಕ್ಸ್ಟ್ ಕತೆ ಏನು ಅಂತ I'll tell you. So jokes apart, ನಿಜವಾಗ್ಲೂ ಸಿನಿಮಾ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಅಥವಾ ಹಾರ್ಟ್ ಬ್ರೇಕ್ಸ್ ಅಥವಾ ಏನಕ್ಕೆ ಬ್ರೇಕಪ್ ಆಗಿ ಮಾಡ್ಕೊಂಡಿರ್ತಾರೆ ಹೆಣ್ಮಕ್ಳು, ಇದ್ರ ಬಗ್ಗೆ ಎಲ್ಲ ಒಂದೊಳ್ಳೆ ಸಿನಿಮಾ ನೋಡಿದ್ವಿ, ಖುಷಿ ಆಯಿತು. Something about women, I love it. And ಎಲ್ಲ ಹುಡುಗಿರು ಕಿರ್ಚ್ತಾ ಇದ್ರು ಗೊತ್ತಾ ಥಿಯೇಟ್ರಲ್ಲಿ. That was the best part, I loved it. And ಈಗ ಸುಮ್ಮನೆ ಒಂದು ವಿಂಡೋ ಶಾಪಿಂಗ್ ಥರ ಮಾಡೋಕ್ಕೆ ಬಂದಿದ್ದೇವೆ, ಜಸ್ಟ್ ಸುಮ್ಮನೆ ಹಂಗೆ, because we love window shopping. Shit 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 shit. ಈ ಶಾಪಿಂಗ್ ಬಂದರೆ ಎಂಥ ಪ್ರಾಬ್ಲಮ್ ಆಗ್ತದೆ ಅಂದರೆ, ಎಲ್ಲ ತೊಗೋಬೇಕು ಅನಿಸ್ತದೆ, ಆದರೆ ಡಬ್ಬು ಬೇಕು ಎಲ್ಲ ತೊಗೊಳೋದಕ್ಕೆ. ಎಷ್ಟು ಜನ ಗೊತ್ತಾ? ಸೊ ನಾನು ಕ್ರಾಸ್ ವರ್ಡ್ಗೆ ಬಂದಿದ್ದೀನಿ. This is my favourite spot. ತುಂಬ ಇಷ್ಟ ನನಗೆ ಒರಯಾನ್ ಮಾಲಲ್ಲಿ. ಒಳ್ಳೊಳ್ಳೆ ಬುಕ್ಸ್ ಇದೆ, ಸೇಲ್ ಹಾಕಿದ್ದಾರೆ. ಆ್ಯಂಡ್ ಗೊತ್ತಿಲ್ಲ, ನೀರು ಕೊಡ್ತೀರಾ ಅಂತ ಕೇಳಿದೆ ನಾನು ಅವ್ರಿಗೆ, ನನ್ನ ಬಾಟಲಿಗೆ ತುಂಬಿಕೊಡ್ತೀರಾ ಅಂತ. ಅವ್ರು ಈಸ್ಕೊಂಡ್ರು. ಸೊ ಸ್ವೀಟ್ ಅಲ್ಲ? ಸೊ ಇದೆಲ್ಲ ಮಾಡ್ತಾರೆ ಅವರು. Thank you so much. ನೀವೇನು ಮಾಡ್ತೀರಾ ಅಂತ ಅನ್ಕೊಂಡೆ ನಾನು. ಹಾಂ, ಅದಕ್ಕೆ ಕೊಟ್ರಾ? Thank you. Orion mall ಎಷ್ಟು ಚೆನ್ನಾಗಿ. ನೀನು ಬಾಪ ಈ ಕಡೆ ಪುಟ. ವಾವ್. ಸೊ ಇದು ವರ್ಲ್ಡ್ ಕೆಫೆ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು 6 ಅವರ್ಸ್ 7 ಅವರ್ಸ್ಗೆ ಪೇ ಮಾಡಿಬಿಟ್ಟು ನೀವು ಇಲ್ಲೇ ಕೂತ್ಕೊಂಡು ಕೆಲಸ ಮಾಡ್ಬೋದು. ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈಗ ನಾವು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು, ಸಾರಿ, ಹಾಯ್, ಇದು ನನ್ನ dream place in the sense like college ಡೇಸಲ್ಲೆಲ್ಲ ಇಲ್ಲಿಗೆ ಬರಬೇಕಂತ ಆಸೆ ಇತ್ತು, ಬಟ್ ಇವಾಗ ಬಂದಿದ್ದೀನಿ. Thank you. Whatever.
ಏನಕ್ಕೆ ಇಲ್ಲಿಗೆ ಹೋಗಬೇಕು ಅಂತ ಆಸೆ ಅಂತಂದರೆ, ಇದೇ ಏರಿಯಾದಲ್ಲಿ ಹುಟ್ಟಿ ಬೆಳೆದಿರೋ ಕಾರಣ ನಮ್ಮ ಮನೆ ಹತ್ರ ಅಥವಾ ಟೆರೆಸ್ ಮೇಲೆಲ್ಲ ನಿಂತ್ಕೊಂಡ್ರೆ ಈ ಒಂದು ಜಾಗ ಕಾಣಿಸ್ತಿತ್ತು ನಮಗೆ ನಮ್ಮ ಮನೆಯಿಂದನೇ. ಸೊ ಹಾಗಾಗಿ ಈ ಮ್ಯಾಚಲ್ಲಿ ವಿನ್ ಆದಾಗ ಅಥವಾ ನ್ಯೂ ಇಯರ್ ಪಾರ್ಟೀಸ್ ಇರುವಾಗ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಪಾರ್ಟೀಸ್, ಲೈಟ್ಸ್ ಎಲ್ಲ ಕಾಣಿಸ್ತಿತ್ತು. ಸೊ ಅದಕ್ಕೆ ಈ ಜಾಗಕ್ಕೆ ಬರಬೇಕು ಅನ್ನೋ ಒಂದು ಸಣ್ಣ ಆಸೆ ಅಷ್ಟೇ.
ತುಂಬ ಚೆನ್ನಾಗಿದೆ, it's very nice. ತುಂಬ ವರ್ಷಗಳಿಂದ ಬರಬೇಕು ಅಂದ್ಕೊಂಡಿದ್ದು, ನನ್ನ ಬರ್ಡೇಗೆ ಅಂದ್ಕೊಂಡಿದ್ದೆ, ಬಟ್ ಇವಾಗ ಬಂದಿದ್ದೀನಿ. So I'm happy. Thank you universe, thank you for my friend for making this happening. ತುಂಬ ಚೆನ್ನಾಗಿತ್ತು. ಏನೇನು ಅನಿಸುತ್ತೆ ಈಗಲೂ ಅದಂದರೆ ಏನಂತಾರೆ, ಈಡೇರಿಸ್ಕೋಬೇಕು ನಾವೇ, ನಮಗೆ ಅಂತ ಯಾರೂ ಬಂದು ಈಡೇರಿಸಲ್ಲ. So it was so good, ಚೆನ್ನಾಗಿತ್ತು. ಏನೋ ಅಂದರೆ ಒಂಥರ ಇರುತ್ತೆ ಗೊತ್ತಾ, ಏನಿರುತ್ತೆ ಏನು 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 ಅನ್ನೋ ಬದಲು ಹೋಗಿ ನೋಡ್ಕೊಂಬಂದ್ಬಿಟ್ರೆ ಸ್ಕೂಲ್ ನೈಸ್. ನೋಡಿ ಜನ ರಾಮೇಶ್ವರಂ ಕೆಫೆನಲ್ಲಿ ಸೀರಿಯಸ್ಲಿ ಅನ್ವಾರ ಎಲ್ಲ ಆ ಥರ ಬರೋದು it's very rare. But ಇಷ್ಟೊಂದು ಜನ ನೋಡಿದಾಗ ತುಂಬ ಸ್ಟ್ರೇಂಜ್ ಅನ್ಸುತ್ತೆ. ಇಷ್ಟೊಂದು ಜನ ಇದ್ದಾರಾ, ಬರ್ತಾರಾ, ವಾಟ್? ಇಲ್ಲಿ ನೋಡಿ, ಯಮ್ಮ ಅಡಿ. ಫಸ್ಟ್ ಹೋಗಿ ಪ್ರತೀಕ್ ತೋರಿಸ್ಬೇಕು. ಪ್ರತೀಕ್, ನೀವು ಒಬ್ಬರೇ ಮನೇಲಿರೋದು, ಎಲ್ಲರೂ ಆಚೆ ಇದ್ದಾರೆ ಅಂತ. ರೀಚ್ ಆದೆ ನಾನು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಆದಷ್ಟು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡಿದೆ, ಗೊತ್ತಿಲ್ಲ. It was a good day. Thank you God, thank you universe for the good day. Thanks to my friend for making me special always and happy. Love you all, bye.